ಆ ಕಾಲದಲ್ಲಿ ನಮ್ಮ ನಾಡು ಒಂದೇ ಆಗಿರಲಿಲ್ಲ.
ವಿಜಯನಗರದ ವೈಭವ, ಪಂಪನ ಕಾವ್ಯ, ರನ್ನನ ಛಲ, ಬಸವಣ್ಣನವರ ವಚನಗಳು ಇವೆಲ್ಲ ಎಲ್ಲಿ? ನಮ್ಮ ಪೂರ್ವಜರು ಕಟ್ಟಿದ ಸಾಹಿತ್ಯ ಮತ್ತು ಸಂಸ್ಕೃತಿ ಇಲ್ಲೇಕಿಲ್ಲ? ಯಾವ ಭಾಷೆಯ ಗ್ರಂಥಗಳು ಒಂದು ಗ್ರಂಥಾಲಯದಲ್ಲಿ ಇರುವುದಿಲ್ಲವೋ ಆ ಭಾಷೆಗೆ ಸಮಾಜದಲ್ಲಿ ಗೌರವ ಸಿಗುವುದಿಲ್ಲ.
Do you know who united all Kannadigas under one name, Karnataka? ನಿಮ್ಗೆ ಗೊತ್ತೇ? ಕನ್ನಡಿಗರನ್ನು ಒಂದೇ ಹೆಸರಿನಡಿ ಒಗ್ಗೂಡಿಸಿದವರು ಯಾರು? The Architect of Karnataka Unification, Aluru Venkatarayaru. ಐತಿಹಾಸಿಕ ಹಿನ್ನೆಲೆ ಮತ್ತು ಪ್ರೇರಣೆ. ಆಲೂರು ವೆಂಕಟರಾಯರ ಯುವಕಾಲದಲ್ಲಿ ಕನ್ನಡ ಭಾಷಿಕರು ವಿಭಜಿತ ಆಡಳಿತ ಪ್ರದೇಶಗಳಲ್ಲಿ ವಾಸಿಸುತ್ತಿದ್ದರು. ಬಾಂಬೆ ಪ್ರೆಸಿಡೆನ್ಸಿ, ಮದ್ರಾಸ್ ಪ್ರೆಸಿಡೆನ್ಸಿ, ಹೈದರಾಬಾದ್ ನಿಜಾಂ ರಾಜ್ಯ, ಮೈಸೂರು ಸಂಸ್ಥಾನ ಮತ್ತು ಕೊಡಗು ಇವುಗಳಲ್ಲಿ ಕನ್ನಡಿಗರು ಹರಡಿಕೊಂಡಿದ್ದರು. ಸ್ವರಾಜ್ಯದ ಕನಸು. Historical Context. Time of his youth, Kannada speaking people lived under multiple administrative divisions: Bombay Presidency, Madras Presidency, Hyderabad Nizam, Mysore State, Kodagu, rather than a unified state. Swarajya. Aluru Venkat Rao was born in Bijapur district in 1880. ಅವರು 1880ರಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಜನಿಸಿದರು. During his visit to Hampi, he was inspired by the glory of Vijayanagar. ಹಂಪಿಯ ಮಹಿಮೆ ನೋಡಿ ಅವರಿಗೆ ಪ್ರೇರಣೆ ಸಿಕ್ಕಿತು. He started a magazine named Jaya Karnataka and inspired people for Jaya Karnataka ಎಂಬ ಪತ್ರಿಕೆ ಪ್ರಾರಂಭಿಸಿ ಏಕೀಕರಣ ಚಳವಳಿಗೆ ಪ್ರೇರಣೆ ನೀಡಿದರು. Remember his name, Aluru Venkat Rao, the soul of Karnataka. ಅವರು ಕನ್ನಡದ ಆತ್ಮ, ಆಲೂರು ವೆಂಕಟರಾಯರು.